ಆದ್ಮೇಲೆ ಸಾಹೇಬರು ಇಲ್ಲಿ ಒಂದು ಆಶ್ವಾಸನೆ ಕೊಟ್ಟಾರಂತ. ಅದು ನಮ್ಮ ರೈತ ಸಂಘದ ಮುಖಂಡರು ಏನಪ್ಪ ಹೆಚ್ಚಿನವ್ರು ಏನು ಮಾತಾಡ್ತಾರ ನೋಡೋಣ.
ಇವತ್ತಿನ ಮುಧೋಳ ಬಂದ್ ಕರೆ ಮೇರೆಗೆ ಇದು ಘಟಪ್ರಭಾ ನದಿ ಮೇಲ್ದಂಡೆ 32 ಹಳ್ಳಿ ಸಂಪೂರ್ಣ ಜಲಾವೃತವಾಗ್ಯಾವ. ಇವತ್ತು ಇದೇ ಸಲ ಅಲ್ಲ, ಇದು ಪದೇ ಪದೇ ಆಕೋತನ ಅದಾವ. ಇದು 19ರಾಗುವ, ಅದು 19 ಇಲ್ಲಿಗೆ 3 ಸಲ ಆತಿ. ಇವತ್ತಿನ ದಿವಸ ಹಂಗ ಆತಂದ್ರ ಈಗ ರೈತರು ಹೆಂಗ್ ಬದುಕಬೇಕು ಅಂತಕ್ಕಂಥದ್ದು ಒಂದು ಕಷ್ಟ ಆಗ್ತೈತಿ ಇವತ್ತಿನ ದಿವಸ. ಅವತ್ತಿನ ಬೆಳೆ ನೋಡಿದ್ರೆ ಕಣ್ಣಾಗ ನೀರು ಬರ್ತೈತಿ. ಅದಕ್ಕ ಇವತ್ತು ತುರ್ತು ಪರಿಹಾರ ಕೊಡ್ಬೇಕು ಸರ್ಕಾರ. ಇವತ್ತು ಯಾವುದೇ ಸರ್ಕಾರ ಇರಲಿ, ಅದು ಈ ರಾಜ್ಯ ಸರ್ಕಾರ ಇರ್ಬೋದು ಮತ್ತು ಕೇಂದ್ರ ಸರ್ಕಾರ ಇರ್ಬೋದು, ತುರ್ತು ಪರಿಹಾರ ಕೊಡ್ಬೇಕಂತಕ್ಕಂಥದ್ದು ಸ್ಪಷ್ಟವಾಗಿ ಸರ್ಕಾರ ಅರ್ಥ ಮಾಡ್ಕೋಬೇಕು. ಅಲ್ಲಿ ತನಕ ಈ ಹೋರಾಟ ಮುಂದುವರಿತೈತಿ. ಅದಕ್ಕೆ ಯಾಕಂದ್ರ ಇವತ್ತಿನ ದಿವಸ UKP ಮಾದರಿ ಒಳಗೆ ಆಲ್ಮಟ್ಟಿ ಹಿನ್ನೀರೊಳಗೆ ಏನ UKP ಒಳಗ ಮುಳುಗಡೆ ಮಾಡಿದಾರಲ್ಲ, ಆ ಮಾದರಿ ಒಳಗ ಪರಿಹಾರ ಶಾಶ್ವತ ಪರಿಹಾರ ಅಂದ್ರೆ ಆ ಮಾದರಿ ಒಳಗೆ ಇವ್ರು ಪರಿಹಾರ ಹುಡುಕ್ಬೇಕಂತಕ್ಕಂಥದ್ದು ಸ್ಪಷ್ಟವಾಗಿ ಸರ್ಕಾರಕ್ಕೆ ಹೇಳ್ತೇವೆ ನಾವು. ಯಾಕಂದ್ರೆ ಇವತ್ತು ಇನ್ನು ಮುಂದೂ ಈ ರೀತಿ ಆಗೋದೇ ಇದೆ. ಯಾಕಂದ್ರೆ ಇವತ್ತಿನ ದಿವಸ ಆ ಹಿನ್ನೀರ ಅದು ಹಿಡಿದು ಇಟ್ಕೋತಾರೋ, ಆ ನೀರಿನ ಮುಖಾಂತರ ಈಗ ಎಲ್ಲ ತಡೆಗಟ್ಟತೈತಿ. ತಡೆಗಟ್ಟನ ಇಲ್ಲಿ ಹಂಗ ಒತ್ತಿ ಏರಿ ಹೋಗ್ಬಿಡ್ತೈತೆ ಹೊಲಗಳದಾಗ. ಈ ವರ್ಷ ವರ್ಷ ಇದೇ ಆಗೋದಾದ್ರ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಈ ರಾಜ್ಯ ಸರ್ಕಾರ ಮಂತ್ರಿಗಳು ಮತ್ತು ಹಾಗೂ MPಗಳು ಈ ಶಾಶ್ವತ ಪರಿಹಾರ ಬದಲ ಚಿಂತನೆ ಮಾಡಿದ್ರೆ ಸರಿ, ಮಾಡದೆ ಹೋದ್ರೆ ಈ ಜನಪ್ರತಿನಿಧಿಗಳು ಯಾರ್ಯಾರು ಅದಾರಲ್ಲ ಅವ್ರನ್ನ ನಾವು ಎಲ್ಲಿ ಹೋಗಾಕ ಬಿಡ್ಲಾರಂತ ಹೋರಾಟ ಮಾಡ್ಬೇಕಂತಕ್ಕಂಥದ್ದು ಎಚ್ಚರಿಕೆ ಕೊಡ್ತೇವೆ ಇವತ್ತಿನ ದಿವಸ ನಾವು. ಯಾಕ್ರಿ,
ಸರ್, ನೀವು ಉಗ್ರ ಸ್ವರೂಪ ಹೋರಾಟ ಮಾಡ್ತಾನ ಅಂತ ಹೇಳಿರಿ, ಅದನ್ನ ಯಾವಾಗ ಮಾಡ್ತೀರ ಅಂತ ನಮ್ಗೊಂದು ಸ್ವಲ್ಪ ಅನಿಸಿಕೆ.
ಇವತ್ತು ಫಸ್ಟ್ನೇ ಡೋಸ್ ಇದು. ಒಮ್ಮೆ ರಸ್ತಾ ತಡೆ ಮಾಡಿದೆವು, ಇವತ್ತು ಮುಧೋಳ್ ಬಂದ್ ಕರೆ ಕೊಟ್ಟಿದ್ದೆವು. ಇವನ್ ಬಂದ್ ಮುಂದೆ ಬರ್ತಕ್ಕಂಥ ಸಂದರ್ಭದೊಳಗ ಒಂದು ಹೋರಾಟ ಮುಖಾಂತರ ಒಂದು ನಿರ್ಣಯ ತಗೋತೇವು. ಇವತ್ತು ಈ ಬರೇ ರಸ್ತೆ ಬಂದು ಈ ಪೇಟೆ ಬಂದು ಮಾಡುವಂಥದ್ದಲ್ಲ, ಇನ್ನು ಬರ್ತಕ್ಕಂಥ ಹೋರಾಟದೊಳಗ ಯಾರು ಜನಪ್ರತಿನಿಧಿಗಳದಲ್ಲ ಅವ್ರನ್ನೆಲ್ಲಾರನು ಗೇರ ಹಾಕುವಂತ ಕೆಲಸನೂ ಮಾಡ್ಬೇಕಂತಕ್ಕಂಥ ಸ್ಪಷ್ಟವಾಗಿ ಹೇಳ್ತೇವೆ ನಾವು. ಬರೇ ನಾವು ಇಲ್ಲಿ ಕೂತ್ರೆ ನಮ್ಮದು ನಾವು ಬಂದ್ ಮಾಡ್ಕೊಂಡ್ರೆ ಆಗಂಗಿಲ್ಲ. ಅವ್ರು ಆರಾಮವಾಗಿ AC ಒಳಗೆ ಅವ್ರು ಅಡ್ಡಾಡೋದು, ಅವ್ರು AC ರೂಮ್ನೊಳಗೆ ಕುಂದ್ರುವಂಥದ್ದು ನಮಗೂ ಸರಿಯಲ್ಲ. ಇವತ್ತು ನಮ್ಮ ಜಿಲ್ಲೆದೊಳಗೆ MP ಇರ್ಬೋದು ಮತ್ತು ಮಂತ್ರಿ ಇರ್ಬೋದು, ಶಾಸಕರು ಇರ್ಬೋದು, ಅವ್ರನ್ನೆಲ್ಲರನ್ನೂ ಇದಕ್ಕೆ ಏನಾರ ಸ್ಪಂದಿಸಿದ್ರೆ ಸರಿ, ಸ್ಪಂದಿಸದೆ ಹೋದ್ರೆ ಅವ್ರಿಗೆ ನಾವು ತಕ್ಕ ಪಾಠ ಕಲಿಸುವಂಥ ಕೆಲಸ ಮಾಡ್ಬೇಕಂತಕ್ಕಂಥದ್ದು ಎಚ್ಚರಿಕೆ ಕೊಡ್ತೀವಿ.
Thank you sir.
ಹೋರಾಟ ಎರಡನೇ ಹಂತ ತಲುಪಿದೆ. ಇವತ್ತು 34 ಹಳ್ಳಿಯ ಬಾಧಿತ ರೈತರು ಕರೆಯ ಅವರ ನೋವಿನಾಗೆ ಸ್ಪಂದಿಸಿ ಸಂಪೂರ್ಣ ಮುಧೋಳ ಬಂದಾಗಿದೆ. ಇಲ್ಲಿ ಏನಿದೆ ಅಂತಂದ್ರೆ ಪದೇ ಪದೇ ರೈತರು ಸರ್ಕಾರದ ಬಾಗಿಲಿಗೆ ಬಂದು ಪರಿಹಾರ ಕೊಡಿ ಅನ್ನೋ ಒಂದು ಮನೋಸ್ಥಿತಿ ಬದಲಾಗಬೇಕು. ರೈತರಿಗೆ ಶಾಶ್ವತ ಪರಿಹಾರ ಸಿಗಬೇಕು. ಶಾಶ್ವತ ಪರಿಹಾರ ನಿಟ್ಟಿನಲ್ಲಿ ಈಗಾಗಲೇ ಎಲ್ಲ ತಾಂತ್ರಿಕ ಮತ್ತು ಉನ್ನತ ಅಧಿಕಾರಿಗಳ ಸಭೆ ಕರಿಬೇಕಂತೇಳಿ ಇಲ್ಲಿ ಜನಪ್ರತಿನಿಧಿಗಳಿಗೆ ವಿನಂತಿ ಮಾಡಿದೆ. ಈಗಾಗಲೂ ಆ ವಿನಂತಿಗೆ ಪೂರಕವಾಗಿ ಕೆಲವೊಂದು ಸೂಚನೆಗಳನ್ನು ಅವರು ಕೊಟ್ಟಿದ್ದಾರಂತ ಈ ಸಾಮಾಜಿಕ ಜಾಲತಾಣದಲ್ಲಿ ಬಂದಿದೆ. ಆದ್ದರಿಂದ ತತ್ಕ್ಷಣವಾಗಿ ಈ ಹೋರಾಟದ ಸ್ಥಳಕ್ಕೆ ಆಗಮಿಸಿ ಜನಪ್ರತಿನಿಧಿಗಳಾಗಲಿ ಅಥವಾ ಉನ್ನತ ಮಟ್ಟದ ಅಧಿಕಾರಿಗಳಾಗಲಿ ತತ್ಕ್ಷಣವಾಗಿ ಒಂದು ಸಭೆಯನ್ನು ಕರೆದು ನಿಜವಾಗಲೂ ಈ ಒಂದು ಪ್ರವಾಹಕ್ಕೆ ಏನು ಸಮಸ್ಯೆ ಇದೆ, ಸಮಸ್ಯೆಗೆ ಏನು ಮಾಡಿದ್ರೆ ಶಾಶ್ವತವಾದ ಪರಿಹಾರ ಸಿಗತ್ತೆ ಅನ್ನೋ ನಿಟ್ಟಿನಲ್ಲಿ ರೈತರ ನೋವುಂಡಂಥ ರೈತರನ್ನು ಕೂಡಿಸಿಕೊಂಡು ಒಂದು ಚಿಂತನೆಯನ್ನು ಮಾಡಿ ತತ್ಕ್ಷಣದ ಕ್ರಮ ಕೈಗೊಳ್ಬೇಕಂತೇಳಿ ನಾನು ಎಲ್ಲ ರೈತರ ಪರವಾಗಿ ನಾನು ವಿನಂತಿ ಮಾಡ್ತೀನಿ.
ಅವ್ರು ಮಾತಾಡಪ್ಪ ಕೊಡವಲ್ರು ಕೊಡವಲ್ರ ಮಾತಾಡ್ಲಾರ ಏನಿಲ್ಲ, ಅವ್ರು ಏನು ಹೇಳತ್ತಾರ. ತಾವು ಹೇಳಿದ್ರಿ ಸರ್, ಚಂದ್ರಸ್ ಅವರು, ಪ್ರತಾಪ್ ಚಂದ್ರಸ್ ಅವರು, ಈಗ ಬಾಗಲಕೋಟೆ ನಮ್ಮ ಸಚಿವರು RB ತಿಮ್ಮಾಪುರವ್ರು ಶಾಶ್ವತ ಪರಿಹಾರ ಮಾಡ್ತಾರತ್ತ ನಿಮಗೇನು ಅನಿಸ್ತೈತ್ರಿ?
ಪ್ರತಾಪ್ ಸಿಂಹ. ಇದು ಸರ್ಕಾರ ಮಟ್ಟದಲ್ಲಿ ಇರೋದ್ರಿಂದ ಅವರು ವೈಜ್ಞಾನಿಕವಾಗಿ ಕೆಲವೊಂದು ಸಮಸ್ಯೆಗಳನ್ನು ಹೇಳ್ಯಾರು. ಆ ಸಮಸ್ಯೆಗಳನ್ನು ಪರಿಹಾರ ಮಾಡ್ತೀವಿ ಅಂತಂದ್ರೆ ಆ ಪರಿಹಾರ ಇಲ್ಲಿವರೆಗೆ ಏನೂ ನಮಗೆ ಕಲ್ಪನೆ ಬಂದಿಲ್ಲ, ಯಾವ ಸುದ್ದಿನೂ ಇಲ್ಲ. ಅದಕ್ಕಾಗಿ ಆ ಪರಿಹಾರಕ್ಕೆ ಏನು ಮಾಡ್ತಾರೆ ಅನ್ನೋ ಸಂಬಂಧ ನಾವು ಅಹೋರಾತ್ರಿ ಹೋರಾಟ ಮಾಡ್ಬೇಕಂತಿಲ್ಲ ರೈತರು ಕೂಡಿ. ಅದರಂತೆ ನಾವು ಇಲ್ಲಿ ಪೂರ್ಣ ಅವ್ರ ವಿಚಾರಗಳು ನಮ್ಗೆ ಬರೋ ತನಕ ನಾವು ಹೋರಾಟ ನಡೆಸ್ತೀವಿ ಅಂತ ನಮ್ಮೊಂದು ಹೋರಾಟ ಮಾಡೋರು.